ನೀವು ನೋಡ್ತಾ ಇದ್ದೀರಾ CBT ಕನ್ನಡ ಟಿವಿ.
ಮಂಡ್ಯದಲ್ಲಿ ಬಿರ್ಲಾ ಓಪಸ್ ಪೇಂಟ್ ಗ್ಯಾಲರಿ ಪ್ರಾರಂಭ. ಮಂಡ್ಯ ಆನಂಬಾಡಿ ಮುಖ್ಯ ರಸ್ತೆ ಕಾವೇರಿ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿದೆ.
ಇಲ್ಲೋಡಿ, ಇಲ್ಲೋಡ್ಬೇಕು. ಸ್ಮೈಲ್ ಇರಲಿ. ಇಲ್ಲೋಡಿ ಸರ್. ಹಾಂ, ಇಟ್ಕೊಳ್ಳಿ ಈಗ. ಇಬ್ಬರು ಸರ್ ಈ ಕಡೆ ಬನ್ನಿ. ಹಾಂ,
ನೀವು ಹಿಂದಕ್ಕೆ ಹೋಗ್ಬಿಡಿ ಮೇಡಮ್, ಮುಂದಕ್ಕೆ ಬಿಡಿ. ಹಾಂ,
ಹಾಗೆ ಇಟ್ಕೊಳ್ಳಿ ನೋಡಿ, ಹಾಗೆ ರೀ. ಈ ಕಡೆ ನೀವೀಗ ಹಾಗೆ ರೀ. ಇಲ್ಲಿ ನೋಡಿ.
ಈ ದಿನ ಮಂಡ್ಯ ನಗರದ ದ್ವಾರಕಾ ನಗರದಲ್ಲಿ ನಮ್ಮ ಕಿರಣ್ ಅವರು Vijayalakshmi Steels and Cements and Paints ಒಂದು ಅಂಗಡಿಯನ್ನು ಪ್ರಾರಂಭ ಮಾಡಿ ಇವತ್ತು ಬಿರ್ಲಾ ಓಪಸ್ ಅಂತ ಏನು ಪೇಂಟ್ ಇದೆ ಅದನ್ನ ಒಂದು ಫ್ರಾಂಚೈಸಿನ ತೆಗೆದುಕೊಂಡು ಇವತ್ತು ಅವರು ಸುಧಾ ಒಂದು BE ವ್ಯಾಸಂಗ ಮುಗಿಸಿ ಒಂದು ಉದ್ಯಮವಾಗಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಅಂಗಡಿಯಿಂದ ನಮ್ಮ ಎಲ್ಲ ಕಸ್ಟಮರ್ಗೂ ಸುಧಾ ಕಡಿಮೆ ದರದಲ್ಲಿ ಒಂದು ಪೇಂಟು ಸಿಕ್ಕುವಂಥ ಮಂಡ್ಯ ಸಿಟಿಗೆ ಸಿಗ್ತದೆ. ಹಾಗಾಗಿ ನಮ್ಮ ಕಿರಣ್ ಅವ್ರಿಗೂ ಸುಧಾ ಈ ಉದ್ಯಮದಲ್ಲಿ ಯಶಸ್ಸನ್ನ ಕಾಣಲಿ ಅಂತ ನಾನು ಈ ಮೂಲಕ ಹಾರೈಸ್ತೀನಿ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. Thank you.
Kiran Kumar BE ಪದವೀಧರ, ಆದರೆ ಯಾವುದೇ ಉದ್ಯೋಗಕ್ಕೆ ಹೋಗದೇ ಆತ ಸ್ವತಂತ್ರವಾಗಿ ಉದ್ಯಮದಲ್ಲಿ ತೊಡಗಿರ್ತಕ್ಕಂಥದ್ದು ಮುಂದಿನ ನಮ್ಮ ಅನೇಕ ಯುವಕರಿಗೆ ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥ ಒಂದು ವಿಷಯ. ಏಕೆಂದರೆ ಯಾವಾಗಲೂ ಕೂಡ ಸರ್ಕಾರಿ ನೌಕರಿಯನ್ನು ನಂಬಿಕೊಂಡು ಇರಬಾರ್ದು. ಆತ ತುಂಬ ಸಾಹಸಿ ಆಗಬೇಕು. ಯಾರು ಸಾಹಸಿ ಆಗ್ತಾರೋ ಅವರು ಬದುಕಿನಲ್ಲಿ ಯಶಸ್ಸನ್ನು ಕಾಣ್ತಾರೆ. ಆ ರೀತಿಯಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಹೊರಟಿರ್ತಕ್ಕಂಥ ನಮ್ಮ ಸ್ನೇಹಿತರ ಪುಟ್ಟಸ್ವಾಮಿ ಮತ್ತು ನಾಗರೇಕನವರ ಮಗನಾಗಿರ್ತಕ್ಕಂಥ ಕಿರಣ್ ಕುಮಾರ್ ಇವತ್ತು ಅತ್ಯಾಧುನಿಕವಾಗಿರ್ತಕ್ಕಂಥ ಒಂದು ಶೋರೂಮನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಸಂತೋಷ ತರ್ತಕ್ಕಂಥ ವಿಷಯ. ಈ ಆಧುನಿಕತೆಯ ಸಂದರ್ಭದಲ್ಲಿ ಅತ್ಯಾಧುನಿಕವಾಗಿರ್ತಕ್ಕಂಥ ಈ ಶೋರೂಮ್ ಎಲ್ಲ ರೀತಿಯ ಒಂದು ಮನಸ್ಸಿಗೆ ಮುದವನ್ನು ನೀಡ್ತಕ್ಕಂಥ ಒಂದು ಕಲರ್ಸನ್ನು, ಬಣ್ಣಗಳನ್ನು ದೊರಕಿಸಿಕೊಡುವಂತಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಶ್ರೀ ವಿಜಯಲಕ್ಷ್ಮಿ ಎಂಟರ್ಪ್ರೈಸಸ್ನ ಇವತ್ತು ಸಹಭಾಗಿತ್ವದಲ್ಲಿ ಆದಿತ್ಯ ಬಿರ್ಲಾ ಗ್ರೂಪ್ಸ್ನ ಬಿರ್ಲಾ ಓಪಸ್ನ ಫ್ರಾಂಚೈಸಿ ಶೋರೂಮ್ ಇವತ್ತು ಮಂಡ್ಯದಲ್ಲಿ ಪ್ರಾರಂಭವಾಗಿದೆ, ಹನಿಯಂಬಾಡಿ ರಸ್ತೆ ದ್ವಾರಕ ನಗರದಲ್ಲಿ. ಇದರಲ್ಲಿ ಅತ್ಯಾಧುನಿಕವಾದ ಪೇಂಟ್ಸ್ಗಳು ಮತ್ತು ಎಲ್ಲ ನಿಮಗೆ ಮನೆಗೆ ಇಲ್ಲೇ ನೋಡ್ಬೋದು, ಯಾವ ಕಲರ್ ಬಂದರೆ ಯಾವ ಚೆನ್ನಾಗಿ ಕಾಣಿಸುತ್ತೆ ಅಂತ. ಮುಂಚೆ ಆಗಿದ್ರೆ ಕಂಪ್ನಿ ಕಳಿಸಿ ಅವ್ರು 2 ದಿನ ಆಗಿ ಬರ್ತಿತ್ತು. ಇಲ್ಲಾದರೆ ನಿಮಗೆ ಇಲ್ಲೇ ಶೋರೂಮಲ್ಲೇ ಎಲ್ಲ ಮಾಡಿ ತೋರಿಸ್ತೀವಿ. ಮತ್ತು ಎಲ್ಲ ಮೆಟೀರಿಯಲ್ಗಳು ನಿಮಗೆ ಇಲ್ಲಿ ತುಂಬ ಸೌಲಭ್ಯವಿದೆ. ನಮ್ಮಲ್ಲಿ ಬಿರ್ಲಾ, Asian paints, Berger paints, SK super TMT, ಸಿಮೆಂಟ್ಸ್ಗಳು ಎಲ್ಲ ದೊರೆಯುತ್ತದೆ, ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಮತ್ತು ಇದನ್ನು ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಳ್ಬೋದು.